ಅಣ್ಣ, ಫಸ್ಟ್ ನಿಮ್ಮ ಪರಿಚಯ ಹೇಳ್ರಣ್ಣ.
ಅಣ್ಣ, ನನ್ನ ಹೆಸರು ಕಿರಣ್ ಅಂತೇಳಿ, ಸಿಮಿಕೇರಿ ನಮ್ಮೂರ. ಈ ಟಗರ್ ಹೆಸರು ಜೀವ. ಇದು ನಮ್ಮ ಊರಾಗ ಅತಿ ಭಾರಿ ಹೆಸರು ಮಾಡಿದ ಮರಿ ನೋಡ್ರಿ ಅಣ್ಣ. ಇದು
ಅಣ್ಣ, ಈ ಮರಿದು ಎಷ್ಟಾಗ್ಯಾವಣ್ಣ ಕಣ?
ಇದು ಟೋಟಲ್ ಹಾಲಲ್ಲಿಂದ ಓಪನ್ ಮಟ್ಟ ಹಿಡ್ದಣ್ಣ ನಲ್ವತ್ತೊಂದು ಕಣ ಆಗ್ಯಾವ ನೋಡಣ್ಣ.
ಅಣ್ಣ, ಈ ಮರಿದು ಆಟ ಹೆಂಗೈತಣ್ಣ ಕಣದಾಗ?
ಅಣ್ಣ, ಅಪೋಸಿಟ್ ಮರಿ ಯಾವ ಥರ ಆಡ್ತೈತೆ ಆ ಥರ ಆಡ್ತೈತಿ ಮರಿ. ಅವು ಕುಲ್ಲ ಆಡಕತ್ರ ಕುಲ್ಲ ಆಡ್ತೈತಿ, ಸಿಡಿ ಆಡಕತ್ರ ಅವಕ್ಕೆ ಪೂರ್ತಿ ಡಿಸೈಡ್ ಆಡ್ತಾನೆ ಹೋಗಿ ಬರ್ತೈತಣ್ಣ, ಸಿಡಿನ ಆಡಿಬಿಡ್ತೈತಿ.
ಅಣ್ಣ, ಈ- ಈ ಮರಿದು ಇಷ್ಟ್ ಕಣ ಆಗೈತಣ್ಣ, ನಿಮ್ಗೆ ಇದ್ರೊಳಗೆ ಇಷ್ಟವಾದ ಕಣ ಯಾವ್ದಾಗೈತಣ್ಣ?
ಕೊಣ್ಣೂರು ಕಣ ಆರಲ್ಲೇ ಆಡಿತಾನ, ಕೊಣ್ಣೂರಾಗ ದೊಡ್ಡ ಕಣ ಅಲ್ಲ. ನಮ್ಮಲ್ಲೆಲ್ಲ ಈ ಕರ್ನಾಟಕ ಡಿಸ್ಟ್ರಿಕ್ಟ್ ಪೂರ ಹೆಸರಾಂತ ಕಣ ಅದ. ಆ ಕಣದೊಳಗೆ ನಂಬರ್ ಮಾಡಿತಾನ, ಅದು ಭಾರಿ ಹೆಮ್ಮೆ ಐತಣ್ಣ ನಮಗೆ.
ಈ ಮರಿ ಆ ಭಾಳ ಆಡಿ ದನದಂತ ಕಣ ಯಾವ್ದಣ್ಣ?
ಒಕ್ಕನೂರ
ಅದು ಕೊಣ್ಣೂರೊಳಗನ ಆಡಿದ್ದಾನ ಪೂರ್ತಿ. ಯಾವ ಥರ ಆಡ್ಬೇಕು ಎಲ್ಲ ಥರ ಆಟ ಆಡಲ್ಲೇ ಆಡ್ಬಿಡ್ತೈತೆ ನೋಡೋಣ. ನಮಗೆ ಇದು ಕಂಡೀಷನ್ ಮರಿ ಯಾವ ಥರ ಆಡ್ತೈತೆ ಅಂತ ಗೊತ್ತಾಗಿದ್ದ ಅಲ್ಲಿ ಅಣ್ಣ ಪೂರ್ತಿ. ಹಲ್ಲಾಗೂ ಆಡೈತನ, ಆದ್ರೆ ಅಷ್ಟಿಷ್ಟು ಹೊಡ್ತಾ ಆಡಿ ಅವು ಇದಾಗಿದ್ದಿಲ್ಲ. ಎರಡು ಮೂರು ಹೊಡೆತಕ್ಕೆ ಅಷ್ಟು ಹೋಗ್ಕೋತಿದ್ದು ಮರಿಗಳು. ಆ ಕಣದಾಗ ಪೂರ್ತಿ ಭಾರಿ ಜಬರ್ದಸ್ತ್ ಆಡ್ಬಿಡ್ತೆ.
ಈ ಮರಿ ಫಸ್ಟ್ ಎಲ್ಲಿದಣ್ಣ ಮರಿ ಇದು?
ಇದು ಯರಗಟ್ಟಿ ಬಜಾರ್ದನ ಹಾಲಲ್ಲಿ ಒಳಗೆ ಇಪ್ಪತ್ತೇಳು ಸಾವಿರ ಕೊಟ್ಟು ತಂದಿದ್ದೇವನ.
ಇಪ್ಪತ್ತೈದು ಸಾವಿರ
ತಂದು ಎರಡು ಮೂರು ಕಣ ಆಡ್ಲಿಲ್ಲ, ಅದಾಗ ಆಡಾಕತ್ತಿದ್ದು ಹೊಳ್ಳಿ ಮತ್ತೆ ಯಾವಾಗ ಅಂಜೆ ಇಲ್ಲ ಅದು ಮರಿ ಏಕ್ ನಂಬರ್ದಾಗ ಐತಿ.
ಈ ಮರಿನ ವ್ಯಾಪಾರಕ್ಕದು ಯಾರು ಕೇಳ್ಯಾರಣ್ಣ?
ಹೇಳ
ಹ್ಞೂ ಕೇಳಾಕತ್ತಾರನ, ಆದ್ರೆ ಕೊಡೋ ಮನ್ಸು ಇಲ್ದಕ್ಕೆ ಏನೂ ಹೇಳಿಲ್ಲಣ್ಣ. ಮರಿ ಲಾಸ್ಟ್ ಇದನ್ನ ಕೇಳಿದ ನಾವು ಕೊಡ್ತಿ ಕೊಡುದಿಲ್ಲ ಅಂದಮೇಲೆ ಅವ್ರ ಇಚ್ಛೆ ಅವ್ರು ಕೇಳಿದ ನಾಲ್ಕು ಲಕ್ಷ ಎಪ್ಪತ್ತು ಸಾವಿರ ಕೇಳ್ಯಾರ ನೋಡ ಇದನ್ನ.
ನಿಮ್ದೇನಾರ ಕೊಡು ವಿಚಾರಣ್ಣ?
ಇಲ್ಲ.
ಇಲ್ಲಣ್ಣ, ಕೊಡು ವಿಚಾರ ಇಲ್ಲ. ನಮ್ಮ ಹಾಲಲ್ಲಿಂದ ಐತಲ್ಲಣ್ಣ, ಮನ್ಯಾಗ ಕರೆಕ್ಟ್ ಹೊಂದಾಣಿಕೆ ಆಗ್ಬಿಡತ್ತಿ. ಹಂಗಾಗಿ ಯಾವ ತೊಂದ್ರೆ ಸೆಟ್ ಆಗೋದಿಲ್ಲ ಅಂತೇಳಿ ಇದನ್ನ ಇಟ್ಕೊಂಡ್ಬಿಟ್ಟಿವಣ್ಣ.
ನಿಮ್ಮ ಗ್ರೂಪ್ ಒಳಗೆ ಟೋಟಲ್ ಎಷ್ಟು ಅದಾವಣ್ಣ ಮರಿಗಳು?
ಈ ಪ್ರೆಸೆಂಟ್ ಇದೊಂದು ಐತೆ ನಾವು ಹೊಟ್ಟೈತನ ಅಷ್ಟು ಸಣ್ಣ ದೊಡ್ಡ ಇದ್ದಿದ್ದು. ಇದೊಂದು ಮಾತು ಪೂರ್ತಿ ಪ್ರೇಮಲಿ ಇದೆ, ಸೊ ಇದೊಂದು ಇಟ್ಕೊಂಡ್ಬಿಟ್ಟದ ಮರಿ.
ಈ ಮರಿದು ಫುಡ್ ಮೇಂಟೆನೆನ್ಸ್ ಎಲ್ಲ ಏನೇನು ಮಾಡ್ತೀರಣ್ಣ?
ಮರಿ
ಇದು ಏನು ಮಾಮೂಲಿ ಮರಿಗಳಿಗೆ ಏನು ಹಾಕ್ತಾರಲ್ಲ ಅಣ್ಣ, ಹುಳ್ಳಿ, ಹಾಲು, ತತ್ತಿ, ಇದೇನು ಮಾಮೂಲಿ ಎಲ್ಲಾರು ಹಾಕೋದನ್ನ ಹಾಕೋದಲ್ಲ ಅಣ್ಣ.
ಮಾಮೂಲ
ಕಣಕದು ಏನ್ರ ಮರಿ ಹಂಗೆ ರೆಡಿ ಮಾಡ್ಕೊಂಡು ಹೋಗ್ತೀರ ನೀವು?
ಉಪವಾಸ ಮಾಮೂಲು
ಮರಿ ಒಂದು ದಿನ ಎರಡು ದಿನ ಉಪವಾಸ ಇರ್ತೀವಿ ಅಣ್ಣ. ಸುಮ್ಮ ಹಾಲು ಹಾಲು ಕಡಿಮೆ ಹಾಕೋದಣ್ಣ, ಕಾಳು ಅಂತೂ ಒತ್ತಂಗಿಲ್ಲ ಹುಳ್ಳಿ ಹಂಗೆ ಉಪವಾಸ ಇಟ್ಕೊಂಡು ಆಡ್ಸೋದು ನೋಡ್ರಣ್ಣ.
ಇದು ಯಾವ ಥರ ಮರಿನ ಅಂದ್ರೆ ಡೋಸ್ ಮ್ಯಾಗ ಆಡೋದೇನ ನ್ಯಾಚುರಲ್ ಆಡೋ ಮರಿನ ಇದು?
ಇಲ್ಲಣ್ಣ.
ಏ ನ್ಯಾಚುರಲ್ ಐತಣ್ಣ, ಡೋಸ್ ಗೀಜ್ ಏನಿಲ್ಲ, ನ್ಯಾಚುರಲ್ ಆಡ್ತೈತಣ್ಣ.
ಸರಿ ಸದ್ಯಕ್ಕೆ ಹಾಕೋದಿಲ್ಲಪ್ಪ.
ಇವಾಗ ನಿಮ್ಮ ಪ್ರಕಾರನ ಡೋಸ್ ಹೊಡೆದು ಆಡ್ಸೋದು ಚಲೋ ಅಂತೀರಣ್ಣ, ನಾರ್ಮಲ್ ಆಡ್ಸೋದು ಬೆಸ್ಟ್ ಅಂತೀರಣ್ಣ?
ಅವ್ರವ್ರು
ಅವ್ರವ್ರ ಅನುಕೂಲ ಅಲ್ಲಣ್ಣ, ನಾವು ಹೆಂಗೆ ಹೇಳೋದಿಲ್ಲಣ್ಣ ಈಗ.
ನಮ್ಮ ಮರಿ ನಮ್ಗೆ
ಹಾಂ ಅಣ್ಣ, ಇದು ಇದಕ್ಕೆ ಸರಿ ಸದ್ಯಕ್ಕೆ ಹಾಕಂಗಿಲ್ಲ ಅಣ್ಣ, ಡೋಸ್ ದೂರ ಹೋತ್ ಮತ್ತೆ.
ಸರಿ ಹಾಕ್ಯಾರ
ನಾರ್ಮಲ್ ಆಡ್.
ಹಾಂ, ನಾರ್ಮಲ್ ಆಡ್ತೈತಣ್ಣ.
ಆಡೋದಿಲ್ಲ, ಈ ಸರಿ ಹಾಕ್ಯಾರ ಆಡೋದಿಲ್ಲ.
ಅಣ್ಣ, ಇದು ಮರಿ ಮಾಲಾಕ್ರು ಮಾತಾಡ್ತಾರ ಅಣ್ಣ, ಪರ್ಮಿಷನ್ ತಿಳಿವ್ರಿ ಸರ, ಇವ್ರು ಮಾತಾಡ್ತಾರ ಅಣ್ಣ.
ಅಣ್ಣ, ನಿಮ್ಮ ಪರಿಚಯ ಹೇಳ್ರಣ್ಣ.
ನನ್ನ ಹೆಸ್ರು ಭರತ್ ಅಂತಣ್ಣ, ಇದ್ರ ಓನರ್ ಅಣ್ಣ. ಇನ್ನೂ ನಮ್ಮ ಅಣ್ಣಾರು ಅದಾರಣ್ಣ, ಅವ್ರಿಲ್ಲ ಈಗ, ಹಂಗಾಗಿ ನಾವು ಬಂದೇವಣ್ಣ.
ಅಣ್ಣ, ನಿಮ್ಮ ಗ್ರೂಪ್ ಒಳಗೆ ಟೋಟಲ್ ಎಷ್ಟು ಜನ ಇದ್ದಾರಣ್ಣ ಹುಡುಗರು?
ಟೋಟಲ್ ಅಂದ್ರಣ್ಣ ಓಣ್ಯಾನ ಹುಡುಗರ್ದಲ್ಲಿ ಹಿಡ್ಕೊಂಡ್ರೆ ಲೆಕ್ಕ ಹಾಕಂಗಿಲ್ಲಣ್ಣ, ಅಷ್ಟ್ರು ಜನ ಅದಾರ.
ಅಣ್ಣ, ನಿಮ್ಮ ಮರಿದು ಕಣದಾಗ ಆಟ ನೀವು ಹೆಂಗೆ ಹೇಳಕ್ ಇಷ್ಟಪಡ್ತೀರಣ್ಣ?
ಹೆಂಗೆ ಹೇಳ, ಅಪೋಸಿಟ್ ಮರಿ ಸ್ಪೀಡ್ ಬಂತಂದ್ರೆ ತೊಗೊಂಡು ಆಡ್ತಿ ಅಂದ್ರೆ ಅಣ್ಣ ನಾ ಎರಡು ಮೂರು ಹೊಡೆದ್ನಾಗ ಡಿಸೈಡ್ ಮಾಡ್ತೈತಿ. ನಮ್ಮ ಟಾರ್ಗೆಟ್ ಗಜ್ಜೆ ಎಲ್ಲಿ ಗೊತ್ತಾಗಿತ್ತು ಅಂದ್ರೆ ನಾ ಕೋಣೂರಾಗ ಗೊತ್ತಾಗೈತೆ ಅಣ್ಣ. ಒಂದು ಮರಿ ಮ್ಯಾಲ ನಲ್ವತ್ತೆಂಟು ಹೊಡ್ತಾ ಆಡೈತಿ. ಅವ ಅವತ್ತ ಭಾರಿ ಜಬರ್ದಸ್ತ್ ಆಡಾಗ ಕಾಸು ಮೂರು ಮರಿ ಆಗೈತೆ ಅಣ್ಣ ಆರಲ್ಲಿ ಒಳಗೆ.
ಈ ಮರಿದು ಟಾರ್ಗೆಟ್ ಎಷ್ಟೈತಣ್ಣ ಲಾಸ್ಟ್ ಕೊಡ್ತಾ?
ಲಾಸ್ಟ್ ಒಂದು ಎಪ್ಪತ್ತು ಎಂಬತ್ತು ಹೊಡ್ತಾ ಕಂಡೈತಣ್ಣ, ಅದ್ರ ಮ್ಯಾಗ ಗೊತ್ತಿಲ್ಲ ಅಣ್ಣ. ಲಾಸ್ಟ್ ಅಷ್ಟ್ರೊಳಗೆ ನಂಬರ್ ಮಾಡೈತಣ್ಣ.
ಈ ಮರಿದ ಮೇಂಟೆನೆನ್ಸ್ ನೀವು ಏನೇನು ಮಾಡ್ತೀರಣ್ಣ?
ಅದ ನಮ್ಮ ಈ ನಮ್ಮ ಅಣ್ಣ ಹೇಳ್ದಂಗೆ ಎಲ್ಲ ಮಾಮೂಲು ಟಗರಿ ಹಾಕ್ತಾರಲ್ಲ ಅಣ್ಣ, ಅದ ಹಾಕ್ತೀವಿ ನಾವು. ಹೊಸ ಫುಡ್ ಇಲ್ಲ, ಏನಿಲ್ಲ, ಡೋಸ್ ಇಲ್ಲ, ಡ್ರಿಂಕ್ಸ್ ಏನಿಲ್ಲ, ಕಣ ಆಡಿಸೋ ಮುಂದೆ ಏನೂ ಇಲ್ಲ ಅಣ್ಣ. ಹೆಂಗೆ ಪ್ಯೂರ್ ಇರ್ತೈತೆ ಹಂಗೆ ಹೋಗಿ ಆಡಿಸ್ತೀವಣ್ಣ.
ಮರಿದ ಮೇಂಟೆನೆನ್ಸ್ ಎಲ್ಲ ಯಾರು ಮಾಡ್ತಾರಣ್ಣ?
ನಾವು ಮಾಡ್ತೀವಣ್ಣ, ನಾವು ನಮ್ಮ ತಮ್ಮಾರ ನಮ್ಮ ಅಣ್ಣಾರ ನಾವು ಮಾಡ್ತೀವಿ.
ಮರಿಗದು ಆರಾಮಿಲ್ಲ ಅಂದ್ರೆ ಟ್ರೀಟ್ಮೆಂಟ್ ಏನು ಮಾಡ್ತಾರಣ್ಣ ಮರಿಗೆ?
ಈ ನಮ್ಮ ಅನುಭವಸ್ಥರ ನಮ್ಮ ಕಿರಣಣ್ಣ ಅಂತ ಅದಾನಣ್ಣ, ಅವು ಫೋನ್ ಹಚ್ಚಿ ಕೇಳ್ಕೊತೀವಿ, ಅವನು ಬಂದು ನೋಡ್ತಾನ. ಅವು ಗೊತ್ತಾಗಲಿಲ್ಲ ಅಂದ್ರೆ ಡಾಕ್ಟ್ರನ್ನ ಕರೆಸ್ತೈತಣ್ಣ. ಡಾಕ್ಟ್ರನ್ನ ಏನಾಗೈತೆ ಅನ್ನೋದು ಹೇಳ್ಕೊಟ್ಟು ಡಾಕ್ಟ್ರ್ ಮ್ಯಾಗ ಮಾಡ್ತೀವಣ್ಣ. ನಮ್ಮ ಕೈಲೇ ಏನ ಮಾಡಂಗಿಲ್ಲ.
ಅಣ್ಣ, ಇದು ಸಿಮಿಕೇರಿ ಜೀವ ಅಂತ ಹೆಸರಿಡಕ ಕಾರಣ ಏನಣ್ಣ?
ಈಗ ನಮ್ಮ ಊರಿನ ಆರಾಧ್ಯ ದೈವ ಇದ ಭರಮಲಿಂಗೇಶ್ವರ ಅಂತ ಎಲ್ಲರೂ ಇದೇ ಹೆಸ್ರು ಕೊಡ್ತಾರಣ್ಣ. ಇದ ದೊಡ್ಡ ದೇವ್ರಣ್ಣ ಸಿಮಿಕೆರೆಯಾಗಂದ್ರೆ ಅದೇ ಹೆಸ್ರು ಮ್ಯಾಗ ಕಂಟಿನ್ಯೂ ಒಟ್ಟು ಟಗರ ಅದೇ ಹೆಸ್ರು ಮ್ಯಾಗ ಆಡ್ತಾವಣ್ಣ. ಹಂಗಾಗಿ ಇದನ್ನು ಅದೇ ಹೆಸ್ರು ಮ್ಯಾಗ ಆಡ ಆಡಿಸ್ಬೇಕಂತ ನಮ್ಮ ನಿರ್ಧಾರ ಮಾಡ್ಕಾಸ ಅದೇ ಹೆಸ್ರು ಇಟ್ಟಿವಣ್ಣ.
ಅಣ್ಣ, ಈ ಮರಿನ ಕನ್ನಡದಾಗ ಅದು ಯಾರು ಆಡಿಸ್ತಾರಣ್ಣ?
ಈ ನೆಕ್ರುಂದಿ ಮಲ್ಲಪ್ಪಣ್ಣ ಅಂತ ಅದನಲ್ಲ ಅಣ್ಣ, ಇವೊಬ್ಬ ಆಡಿಸ್ತಾನೆ. ಇವ್ರು ಅಳಿಯ ಗಜಾನಂದ ಗೌಡ್ರ ಅಂತ ಅದಾನಣ್ಣ, ಅವನು ಆಡಿಸ್ತಾನ. ಸಾನಿದ್ದಾಗ ಇವರೇ ಇಬ್ರು ಆಡಿಸ್ಕೋತ ಬಂದಾರಣ್ಣ.
ಅಣ್ಣ, ನಿಮ್ದು ಪರಿಚಯ ಹೇಳ್ರಣ್ಣ.
ನಾನು ನೆಕ್ರುಂದಿ ಮಲ್ಲಪ್ಪ ಅಂತ ಮಾತಾಡ್ದನ. ನಮ್ಮ ಮರಿದವನ ನಂದು ಈ ಮರಿ ಮ್ಯಾಲ ಭಾಳ ಅಭಿಮಾನನ. ಅಲ್ಲಲ್ಲಾಗಿಂತ್ರನು ನಾವು ಆಡ್ಸಿವನ, ನಮ್ಮ ಬಿಟ್ಟು ಎಲ್ಲಿ ಆಡ್ಸೋಲನ. ನಮ್ಮನ್ನ ಕೇಳಕ್ಕೆ ಹಾಕ್ಬೇಕಾದ್ರೆ ಕಣಕ್ಕೆ ನಮ್ಮನ್ನ ಕೇಳ ಹಾಕ್ತಾರನ ಅವ್ರು. ನಮ್ಮನ್ನ ಕೇಳಾರ ಕಣಕ್ಕೆ ಹಾಕೋಲನ. ನಾವು ಹೆಂಗೆ ಹೇಳ್ತೀನಿ ಹಂಗೆ ಮರಿ ಮೇಯ್ಸ್ಯಾರನ ಹುಡುಗರು. ನಮ್ಮ ನಮ್ಮ ಮಾತಂತರೂ ದಾಟಿಲ್ಲನ.
ಅಣ್ಣ, ನಿಮ್ದು ಭಾಗದಾಗೆಲ್ಲ ಪೂರ ಸಿಮಿಕೇರಿ ಜೀವ ಅಂದ ಫ್ಯಾನ್ಸ್ ಎಲ್ಲ ಹೆಂಗದಾರಣ್ಣ?
ಏನೋ ಜೀವ ಅಂದ್ರನ ಭಾಳ ಫ್ಯಾನ್ಸ್ ಅದಾರ ಇದಕ್ಕೆ ನಮ್ಮ ಬಾಳ್ಕೋಟ್ ಡಿಸ್ಟಿಕ್ದಾಗ. ಭಾಳ ಸ್ಟೇಟಸ್ ಹಿಡ್ದು ಭಾಳ ಫ್ಯಾನ್ಸ್ ಅದಾರ ಇದಕ್ಕೆ. ಆಟನೂ ಹಂಗೆ ಜೋರನ ಇದ್ರದ್ದು. ಮತ್ತು ಆಡಿದ ಮರಿ ಮ್ಯಾಗ ಇವತ್ತು ಒಂದನೇ ರೌಂಡ್ ಹೊಳ್ತಿ ಅಂದ್ರೆ ಎರಡನೇ ರೌಂಡ್ ರೀ ಎಂಟ್ರಿ ಮಾಡಿದ್ವಿ ಅಂದ್ರೆ ಬಡ್ದತನ ಆ ಮರಿನ ಹೊಳ್ಳಿ. ಈ ಕಣದಾಗ ಅಂಜಿರು ಮುಂದಿನ ಕಣಕ್ಕೆ ಬಿಟ್ಟು ಅಂದ್ರೆ ಹೊಳ್ಳಿ ಬಡ್ದತನ ಮರಿನ. ಇದನ್ನ ಎಲ್ಲ ಮನ್ಯಾಗ ಮರಿ ಇದ್ರು ರೀ ಇದನ್ನ ಭಾಳ ಸ್ಟೇಟಸ್ ಇಡ್ತೀವಿ ನಾವು. ಇದ್ರ ಮ್ಯಾಗ ಭಾಳ ಅಭಿಮಾನ ಐತನ.
ಅಣ್ಣ, ಇದ್ರದ್ದು ಕನ್ನಡದ ಆಟದ ಬಗ್ಗೆ ನೀವೇನ್ ಹೇಳಕ್ ಇಷ್ಟಪಡ್ತೀರಣ್ಣ?
ಏನೋ ಆಡ್ಸಿಲ್ಲ ನಾನು ಮುಂದಿನ ಮರಿ ಹಂಗೆ ಆಡ್ತತೆ ಹಂಗೆ ನೋಡ್ಕೊಂಡು ಆಡ್ತತನ. ನೀಟಾಗಿ ಬಿಗದು ಬಿಡ್ತತನ. ಮೂರು ನಾಲ್ಕು ಕೊಡ್ತದ ಡಿಸೈಡನ. ನಾಲ್ಕು ಕೊಡ್ತದ ಮ್ಯಾಗ ಯಾವ ಬಂದಿಲ್ಲ ನಾ ಅದಕ್ಕೆ.
ಅಣ್ಣ, ಈಗ ನಿಮ್ಮ ಪ್ರಕಾರ ಆ, ಸ ಮರಿನ ಯಾವ ಥರ ಮೇಂಟೆನೆನ್ಸ್ ಮಾಡಿ ಯಾವ ಥರ ಕಣಕ್ ಹಾಕಿದ್ರ ಚಲೋ ಆಗ್ತೈತಣ್ಣ?
ನಾವು ಹಂಗೆ ನಾರ್ಮಲ್ಲ ಮಾಡೀವಣ್ಣ ಅದಕ್ಕೆ. ಅದನ್ನು ಮಾಡಿ ಇದನ್ನು ಮಾಡಿ ಓದಿಲ್ಲ ನಮ್ಮ ಮರಿಗೆ. ನಾರ್ಮಲ ಆಡಿಸಿವಣ್ಣ ಮರಿ ಅದನ್ನು. ಏನೋ ಇದಕ್ಕೆ ಮೇಂಟೆನೆನ್ಸ್ ಅಂದ್ರೆ ಭಾಳ ಹೆಸರು ಮಾಡ್ಬೇಕಂತ ಭಾಳ ಮೇಯ್ಸೀವಿ ಇದನ್ನ ಮರಿ. ಇವ್ರದ್ದು ಅಣ್ಣ ತಮ್ಮಾರ ಅವ್ರು ಇಬ್ಬರು ಇದ್ರು ಇದ್ರ ಮ್ಯಾಗ ಭಾಳ ಮನಿ ಮಗನ್ ತನ ಮೇಯ್ಸ್ಯಾರ ಇದನ್ನ ಮರಿ. ಇದನ್ನು ಭಾಳ ಹೆಸರು ಮಾಡ್ಬೇಕಂತ ಮೇಯ್ಸಿವಣ್ಣ. ಒಟ್ಟು ಇದ್ರ ಮ್ಯಾಗ ಭಾಳ ಅಭಿಮಾನ ನಮ್ಮ ಮರಿದ. ಅವ್ರು ತಿನ್ನಾಕ ಇರ್ಲಿ ಕೊಟ್ಟದನ ಇದಕ್ಕೆ ಟಗರಿಗೆ ಹಾಕಿ ಮೊದಲು ಇಕ್ಕಟ್ಟು ಊಟ ಮಾಡ್ಯಾರ ಅವ್ರು.
ಅಣ್ಣ, ಕಣಕದು ಹೊಂಟ್ರ ಹೆಂಗೆ ಹೋಗ್ತೀರಣ್ಣ? ಎಷ್ಟು ಮಂದಿ ಹೋಗ್ತೀರಣ್ಣ?
ಏನೋ ಮಂದಿ ಭಾಳ ಅಣ್ಣ, ಒಂದು ದಶಕುಲಂಡ್ ಗಾಡಿನ ತುಂಬ ಹೋಗತ್ತಾನ. ನಲ್ವತ್ತು ನಲ್ವತ್ತೈದು ಮಂದಿನ ಬರ್ತಾರಣ್ಣ ಹಿಂಬಾಲ, ಬೈಕ್ ತೊಗೊಂಡು ಬರ್ತಾರಣ್ಣ. ಇದ್ರ ಮ್ಯಾಗ ಭಾಳ ಅಭಿಮಾನ ಅಣ್ಣ ಆ ಊರು ಮಂದಿ.
ಸಾಕು.
ಸಿಮಿಕೇರಿ ಮಂದಿ ಜೀವ ಹಾಕಕತ್ತಾರ ಅಂದ್ರೆ ನಮ್ಗೆ ಭಾಳ ಅಭಿಮಾನಿ ಸಿಮಿಕೇರಿ ಮಂದಿ. ನೋಡಕ್ಕೆ ಬೈಕ್ ತೊಗೊಂಡು ಬರೋ ಮಂದಿನೂ ಭಾಳಣ್ಣ. ಜೀವ ಹಾಕಾಕತ್ತೀರಣ್ಣ ಅಂತ ಕೇಳ್ತಾರಣ್ಣ ಸ್ಟೇಟಸ್ ಇಟ್ಟಿವಿ ಅಂದ್ರೆ.
ಅಣ್ಣ, ನೀವು ಮರಿನ ಎಷ್ಟು ವರ್ಷದಿಂದ ಕಟ್ಟಾತೀರಣ್ಣ?
ನಾವೊಂದು ಹದಿನೈದು ವರ್ಷ ಇದ್ನಣ್ಣ, ಅವಾಗ ನಮ್ಮ ಟಗರುಗಳು ಕಟ್ಟಾಕತ್ತೀವಿ. ನಮ್ಮ ಹೆಸ್ರು ಮಾಡ್ಯಾವಣ್ಣ ಟಗರುಗಳು. ಈ ಕಟ್ಟಾಕತ್ತಿಂದ ನಮ್ಮ ಇಕ್ಕಟ್ಟು ಹಾಲಲ್ಲಿ ಮರಿ ಕಟ್ಟಣ, ಇವ್ರದ್ದು ಒಂದು ಹಾಲಲ್ಲಿ ಇತ್ತಾನೆ ಇದು. ಇವಷ್ಟು ಮೂರು ಕೂಡಿಸಿ ಅವಾಗ ಹಾಲಲ್ಲಾಗಿ ಹೆಸ್ರು ಮಾಡ್ಯಾವನ ಮರಿವು, ಭಾಳ ಹೆಸ್ರಂತ ಮಾಡ್ಯಾವನ.
ಅಣ್ಣ, ಈಗ ಹದಿನೈದು ವರ್ಷದಿಂದ ನಿಮ್ಮ ಕಾಲದಾಗಣ ಟಗರಿನ ಫೀಲ್ಡ್ ಹೆಂಗಿತ್ತಣ್ಣ ಅವಾಗ?
ಹಾಂ, ಯಾವಾಗ ಚಲೋ ಐತಣ್ಣ. ಅವಾಗ ಹಗಲಿ ಕಣನ, ಹಗಲಿ ಕಣ ಚಲೋ ಐತಣ್ಣ ಅವಾಗ ಕಣಗಳು.
ಈಗಿನ ಕಣಕ್ಕ ಆಗಿನ ಕಣಕ್ಕ ಏನು ವ್ಯತ್ಯಾಸ ಐತಣ್ಣ?
ಅವಾಗ ಬೆಸ್ಟ್ ಅಣ್ಣ,
ಭಾಳ ವ್ಯತ್ಯಾಸ ಐತಿ.
ಭಾಳ ವ್ಯತ್ಯಾಸ ಐತಣ್ಣ.
ಅಂದ್ರೆ ನಿಮ್ಮ ಪ್ರಕಾರ ಅವಾಗ ಯಾವ ಟೈಪ್ ಆಡ್ತಿದ್ರಣ್ಣ ಕಣಗಳು?
ಅವಾಗ ಕೈ ಬಿಟ್ಟು ಆಡಿಸ್ತಿದ್ರಣ್ಣ ಮರಿ, ಕೈ ಬಿಟ್ಟು ಬಾರ ಒಂದು ಅನ್ಕೊಡ್ದ ಮನೆಗೆ ಹೋಗಿದ್ದೀವಣ್ಣ.
ಈಗ ಹನ್ನೆರಡು ಒಂದು ದಿನ ಹಾಕೋಣ
ಅಂದ್ರೆ ಈಗಿನ ಕಣ ಏನು ಹೆಂಗೆ ಮಾಡ್ತಾರ? ಲೇಟ್ ಭಾಳ ಮಾಡತ್ತಾರ.
ಲೇಟ್ ಭಾಳ ಮಾಡ್ತಾರಣ್ಣ ಈಗ.
ಒಂದು ಕಣಕ್ಕೆ ಹಾಕೋಣ ಎರಡು ಮೂರು ದಿನ ಹೋಗ್ತದೆ.
ಈಗ ಒಂದು ಕಣಕ್ಕೆ ಹಾಕೊಂಡು ಹೋದೀವಿ ಅಂದ್ರೆ ಎರಡು ದಿನ ಟೈಮ್ ಅಣ್ಣ ಈಗ.
ಅವಾಗ ಹಂಗಿದ್ದು
ಅವಾಗ ಹಂಗಿಲ್ಲಣ್ಣ.
ಅಣ್ಣ, ಈಗ ಹದಿನೈದು ವರ್ಷದಿಂದ ಮರಿ ಕಟ್ಟಾತಿರಣ್ಣ, ಹದಿನೈದು ವರ್ಷದಿಂದ ಏನ ಏನು ಹೆಸರು ಆಡಿಸಿದ್ರ ನೀವು ಮರಿನ?
ಹಾಂ, ನಾವು ಜೇನು ಮಣ್ಣು ಹಾಕ್ರು ಚಿನ್ನು ಅಂತ ಆಡಿಸ್ತೀವಣ್ಣ ಮರಿ.
ಇದ್ರದ್ದು
ಇದೀಗ ಈಗ ಜೀವ ಅಂತ ಇದೊಂದು ಐತಣ್ಣ, ಬರಮಲಿಂಗೇಶ್ವರ ಜೀವ ಅಂತಿದ.
ಅಣ್ಣ, ಈಗ ಜೈ ಹನುಮಾನ ನಿಪ್ರಗುಂದಿ ಚಿನ್ನು ಗ್ರೂಪ್ ಒಳಗೆ ಎಷ್ಟು ಅದಾನ ಮರಿಗಳು?
ನಮ್ಮ ಒಂದು ನಾಲ್ಕು ಮರಿದವನ, ಒಂದು ಎಂಟಲ್ಲಿ ಒಂದು ಎರಡು ಅದಾವಣ, ಒಂದು ಎರಡು ನಾಲ್ಕಲ್ಲದವನ,
ಒಂದು ಆರು
ಒಂದು ಎರಡು ಎರಡಲ್ಲ ಅದಾವಣ, ಒಂದು ಎರಡು ಆರಲ್ಲ ಅದಾವ.
ಅಣ್ಣ, ಈ ಟಗರ್ ಫೀಲ್ಡಿಗೆ ನೀವು ಬಂದು ಎಷ್ಟು ವರ್ಷ ಆಯ್ತಣ್ಣ?
ನಾವೊಂದು ಐದು ವರ್ಷ ಆಯ್ತಣ್ಣ ಬಂದು. ಆದ್ರೆ ಒಂದು ಎರಡು ವರ್ಷ ಬರೇ ಸಣ್ಣ ತೊರೆದು ಮೀಸುದು ಮಾರೋದು ಮಾಡ್ತಿದ್ವಿ ಅಣ್ಣ. ಕಣ ಅಂದ್ರೆ ಗೊತ್ತಿದ್ದಿಲ್ಲಣ್ಣ, ಬರೀ ನೋಡಕ್ಕೆ ಹೋಗ್ತಿದ್ವಿ. ಅವನು ಕಣ ಹಾಕಿವಣ್ಣ ಇಲ್ಲೇ ಲೋಕಲ್ ಸುತ್ತಮುತ್ತ ಹಳ್ಳ್ಯಾಗ ನಂಬರ್ ಮಾಡ್ತಿದ್ದಿಲ್ಲಣ್ಣ. ಇದನ್ನ ಕೊ ಇದನ್ನ ಹನುಮಂತ ನಮ್ಮ ಅಣ್ಣ ಹನುಮಂತ ಅಂತ ಅದಾನಣ್ಣ, ಅವನು ನಮ್ಮ ರಿಲೇಷನ್. ಅವ ಯರಗಟ್ಟಿ ಬಜಾರ್ ಒಳಗೆ ಇಪ್ಪತ್ತೇಳು ಸಾವಿರ ಕೊಟ್ಟು ಕೊಡ್ಸಿದಾನ. ಅವ ಅನಿಲ್ ಚಿಟ್ಗುಬ್ಬಿ ಅಂತ ಅದಾನಣ್ಣ, ಕೊಡಿಸಿವಣ ಅವರಿಂದ ಈ ಮರಿ ಕೊಡ್ಸಿರಣ್ಣ. ಮೊದಲು ಇದು ಓಡಾಡ್ತಿತ್ತು, ಹಂಗಾಗಿ ಇದನ್ನು ಕಣಕ್ಕೆ ಹಾಕಿದ್ವಣ್ಣ. ಇದು ಕಣದಾಗ ಓಡಾಡಕ್ಕೆ ಇದನ್ನು ಮಾರಾಕಟ್ಟಕ್ಕೆ ಇಟ್ಟಿದ್ವಣ್ಣ. ಮೂವತ್ತೈದು ಸಾವಿರ ಇಟ್ಟಿದ್ವಿ. ಅದು ಯಾವಾರ ಆಗ್ಲಾರ ಬಿಟ್ಟು ಹೋದ್ರಣ್ಣ. ಬಿಟ್ಟು ಹೋಗಿ ಕ್ಯಾಸ ಇಲ್ಲೇ ಸುತ್ತಮುತ್ತ ಹಳ್ಳ್ಯಾಗ ಹೊಳ್ಳಿ ಹಾಕಿದ್ವಣ್ಣ. ಚಲೋ ಚಲೋ ಮರಿನ ಬಡಿದೇಣ ಅವತ್ತೊಂದು ದಿನ. ಹೊಳ್ಳೆ ಒಂದು ವಾರ ಬಿಟ್ಟು ಮತ್ತೊಮ್ಮೆ ಹಾಕಿದ್ವಣ್ಣ. ಹಂಗೆ ಕಂಟಿನ್ಯೂ ನಂಬರ್ ಮಾಡ್ಕೋತ ಬಂತಣ್ಣ. ಇದು ಇನ್ನೂಕಾದ್ರೂ ನಂಬರ್ನ್ಯಾಗ ಐತಿ. ಮರಿ ತಂದು ಒಂದು ಮೂರು ಮೂರುವರೆ ವರ್ಷ ಆಗಿರ್ಬೇಕಣ್ಣ.
ಅಣ್ಣ, ಈಗ ಇದು ಎಷ್ಟಲ್ಲ ಐತಣ್ಣ?
ಇವಾಗ ಎಂಟಲ್ ಆಗೈತೆ ನೋಡಣ್ಣ,
ಎಂಟಲ್ಲಿಗೆ ಬಂದು ಎಷ್ಟು ತಿಂಗಳಾತಣ್ಣ ಇದು?
ಎಂಟೊಂಬತ್ತು ತಿಂಗಳಾಗೈತಣ್ಣ.
ಎಂಟಲ್ಲಾಗ ಎಷ್ಟಾಗ್ಯಾನ ಇದು ಕಣ?
ಐದು ಕಣ ಆಗ್ಯಾವಣ್ಣ.
ಯಾವ್ಯಾವ ನಂಬರ್ ಎಷ್ಟು ಎಷ್ಟಾಗ್ಯಾವಣ?
ಎರಡು ಕಣ ಫಸ್ಟ್ ಆಗೈತಣ್ಣ, ಎರಡು ಕಣ ಮೂರು ನಂಬರ್ ಆಗೈತಣ್ಣ, ಒಂದು ಕಣ ಸೆಕೆಂಡ್ ಆಗೈತಣ್ಣ.
ಅಣ್ಣ, ಇದು ಮೊನ್ನೆ ಜೀವನ ರೀಸೆಂಟಾಗಿ ಮನೆ ಕಣಕ್ ಹಾಕಿದ್ರಣ, ಆ ಕಣದಾಗ ಅದು ಹೆಂಗೆ ಆಡ್ತಾನ ಮರಿ?
ಹಾಂ ಅಣ್ಣ, ಯಾರೂ ಹಚ್ಚಿಲ್ಲ ಅಣ್ಣ. ಒಂದನೇ ರೌಂಡ್ ಅಷ್ಟೇ ಮೂರು ಹೊಡೆದಾಡೈತಿ, ಒಳ್ಳೆ ಫೈನಲ್ ಒಂದು ಹೊಡೆದಾಡೈತೆ ಅಣ್ಣ. ಮತ್ತು ಟೋ ಐದು ಟೋಟಲ್ ಐದು ಹೊಡೆತ ಫಸ್ಟ್ ಆಗೈತೆ ಅಣ್ಣ ಅವತ್ತು.
ಅಣ್ಣ, ಈಗ ನೀವು ಐದು ವರ್ಷದಿಂದ ಮರಿ ಕಟ್ಟಾತಿರಣ, ಹಿಂದೆ ಅದು ಕಣಕ್ ಹಾಕೋ ಕಣಕದು ಹಾಕ್ಬೇಕಾರ ಮರಿ ಹೆಸರ್ಲೆ ಏನು ಹೆಸರ್ಲೆ ಆಡಿಸಿದ್ರಣ್ಣ ಮರಿ ನೀವು?
ಇದೇ ನಾ ಬರಮಲಿಂಗೇಶ್ವರ ಜೀವ ಸಾಕಿನ ಸಿಮಿಕಿರಣ ಅಂತ ಆಡಿಸ್ತಿದ್ವಿ ಅಣ್ಣ. ಯಾವ ಮರಿ ಆದರೂ ಇದೇ ಹೆಸ್ರ ಮ್ಯಾಗ ಆಡಿಸಿವಿ ಅಣ್ಣ, ಬೇರೆ ಹೆಸ್ರ ಮ್ಯಾಗ ಆಡಿಸಿಲ್ಲ ಅಣ್ಣ.
ಅಣ್ಣ, ಇದು ಸಿಮಿಕಿ ಒಳಗಣ ಫಸ್ಟಿಂದನೂ ಟಗರಿಂದ ಸೊಕ್ಕಿತ್ತಣ್ಣ, ಈಗೀಗ ರೀಸೆಂಟಾಗಿ ಏನು ಬಂದೈತಣ್ಣ?
ಹಾಂ ಏನ ಯಾವಾಗಿದ್ರು ಐತೆ ಐತೆ ಅಣ್ಣ ಫೀಲ್ಡ್. ಆದ್ರೆ ಒಳ್ಳೊಳ್ಳೆ ಮರಿನ ಇದ್ದು, ಒಳ್ಳೊಳ್ಳೆ ಮರಿ ಅಂದರು ಭಾಳ ಇದಕ್ಕೆ ದೊಡ್ಡ ದೊಡ್ಡ ಹೆಸ್ರು ಮಾಡಿದಂಥ ಮರಿನೂ ಇದ್ದು, ನಾವು ಅವನ್ನ ನೋಡಿ ಕಟ್ಬೇಕನ್ನೋ ಕ್ರೇಜ್ ಬಂದಿತ್ತಣ್ಣ. ಹಂಗಾಗಿ ಅವಾಗಿಂತ್ರ ಕಟ್ಕೋತ ಬಂದಿದ್ನಣ್ಣ. ಹಂಗಾಗಿ ಅದು ನಂಬರ್ ಮಾಲಾರ ಹೊಳ್ಳಿ ಕೊಟ್ಟಿದ್ನಲ್ಲ ಒಂದಿಷ್ಟು ಮರಿಗಳು ಮೊದಲು, ಅವಾಗ ಇದನ್ನು ತೊಗೊಂಬಂದೆಣ. ಇದು ಹೆಸ್ರು ಮಾಡ್ಬೋದನ ಅಂತಂದು ಕ್ಯಾಸ ಒಳ್ಳೆ ಥರ ಆಗಿ ಮೇಸಿದ್ನಣ್ಣ. ಪ್ರೆಸೆಂಟಾಗಿ ಈಗ ಹೆಸ್ರು ಮಾತ್ರ ಐತಣ್ಣ. ಸಿಮಿಕೇರಿ ಜೀವ ಅಂತಂದ್ರೆ ಒಂದು ಹೆಸ್ರು ಮಾಡೈತಣ್ಣ.
ಅಣ್ಣ, ಈಗ ಇದು ಕುರಿ ಫೀಲ್ಡ್ ಒಳಗ ಜಿದ್ದಾಜಿದ್ದಿ ದ್ವೇಷ ಅನ್ನೋದು ಭಾಳ ನಡೆಯತ್ತಣ್ಣ, ಇದು ನಿಮ್ಮ ಪ್ರಕಾರ ಸರಿಯೋ ತಪ್ಪಣ್ಣ?
ಹಾಂ, ಅವ್ರವ್ರು ಮಾಡ್ಕೋತಾರ. ಇದ್ರೊಳಗೆ ಏನಿಲ್ಲಣ್ಣ, ಈ ಮನುಷ್ಯ ಶಾಶ್ವತ ಆಗಿರ್ತಾನ ಭಾಳ ದಿನ, ಇದು ಶಾಶ್ವತ ಅಲ್ಲ. ಇದ್ದಷ್ಟು ದಿನ ಒಳ್ಳೆಯರಾಗಿ ಒಂದ ಒಂದ ನಾವು ಎಲ್ಲ ನಮ್ಮ ಅಂತ ತಿಳ್ಕೊಂಡು ಹೋದ್ರೆ ನಾಲ್ಕು ದಿನ ಬದುಕ್ತೀವಣ್ಣ. ದ್ವೇಷ ಅಂತ ದ್ವೇಷ ಅಂತ ಹೋದ್ರೆ ಏನೂ ಇಲ್ಲಣ್ಣ ಇದ್ರಾಗ. ಎಲ್ಲ ನಮ್ಮ ಸಿಮಿಕೇರಿಯಾಗ ಆಲ್ಮೋಸ್ಟ್ ಅಣ್ತಮ್ಮರ ಗತಿ ಇದೀವಣ್ಣ, ಯಾರೂ ದ್ವೇಷ ಅಂತ ಏನಿಲ್ಲಣ್ಣ ಸಿಮಿಕೇರಿ ಮ್ಯಾಗ.
ಅಣ್ಣ, ನಿಮ್ದು ಲಾಸ್ಟ್ ಒಂದ್ ಎರಡು ಮಾತಂತ ಲಾಸ್ಟ್ ಅನಿಸಿಕೆ ಹೇಳಣ್ಣ.
ಲಾಸ್ಟ್ ಅನಿಸಿಕೆ ಅಂದ್ರಣ್ಣ, ನಮ್ಮ ಮರಿ ನಿಮ್ಮ ಬ ಹುಬ್ಳಿ ಮಟ್ಟ ನಿಮ್ಮ ಗ್ರೂಪಿನ ಮಟ್ಟ ಮುಟ್ಟೈತೆ ಅಂದ್ರೆ ಅದು ಒಂದು ದೊಡ್ಡ ಹೆಮ್ಮೆ ಆಗೈತಣ್ಣ. ನೀವು ನಮ್ದು ಇಂಟರ್ವಲ್ ಮಾಡಕ್ಕೆ ಬರ್ತೀನಿ ಅಂದಿದ್ರಲ್ಲ ಅಣ್ಣ, ಅದೊಂದು ಭಾಳ ದೊಡ್ಡ ಹೆಮ್ಮೆ ಆಗೈತಣ್ಣ. ನೀವು ಇಲ್ಲಿ ಮಟ್ಟ ಬಂದು ಕ್ಯಾಶ್ ವಿಡಿಯೋ ಮಾಡ್ಕೊಂಡು ಹೋಗಿರಲ್ಲ, ನಮಗೂ ಭಾಳ ಸಂತೋಷ ಆಯ್ತಣ್ಣ.
ಸಂತೋಷ.
ನೀವು ಇಲ್ಲಿ ಮಟ್ಟ ಬಂದು ವಿಡಿಯೋ ಮಾಡ್ಕೊಂಡು ಹೋಗಿದ್ದಕ್ಕೆ ನಮ್ಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ ನಾನು.